ನಮಸ್ತೆ ಗೆಳೆಯರೇ, ಬಹಳ ದಿನಗಳಿಂದ ನನ್ನೆಲ್ಲ ವಿಡಿಯೋಗಳನ್ನು ನೋಡುತ್ತಾ ನನಗೆ ಬೆಂಬಲ ನೀಡುತ್ತಾ ಬಂದಿರುತ್ತೀರ. ಎಲ್ಲರಿಗೂ ಧನ್ಯವಾದಗಳು. ಪ್ರಕೃತಿ ಸೌಂದರ್ಯವನ್ನು ನೋಡುವುದೇ ಒಂದು ರೋಮಾಂಚನ. ಬಣ್ಣ ಬಣ್ಣದ ಹೂಗಳು ಅರಳಿ ಒಂದಕ್ಕೊಂದು ಸ್ಪರ್ಧೆಯಂತೆ ಸಿಂಗರಿಸಿಕೊಂಡು ರಸ್ತೆಯ ಇಕ್ಕೆಲಗಳಲ್ಲಿ, ಅರಣ್ಯಗಳಲ್ಲಿ, ಉದ್ಯಾನವನಗಳಲ್ಲಿ, ದೊಡ್ಡ ದೊಡ್ಡ ಕಂಪನಿಗಳ ಮುಂದೆ ಕಂಗೊಳಿಸುತ್ತಾ ನೋಡುಗರನ್ನ ಆಕರ್ಷಿಸುತ್ತಾ ಇರುತ್ತವೆ. ಅಂದಹಾಗೆ ನಾನು ಈಗ ಹೇಳ ಹೊರಟಿರುವುದು ಪರಿಸರದ ಬೆಡಗಿ ಟಬೂಬಿಯಾ ಹೂಗಳ ದರ್ಬಾರದ ಬಗ್ಗೆ. ತಿಳಿ ಗುಲಾಬಿ, ಹಳದಿ ಬಣ್ಣಗಳನ್ನು ಹೊತ್ತು ಈ ಟಬೂಬಿಯಾ ಎಲ್ಲರನ್ನೂ ತನ್ನತ್ತ ಬೇಗ ಬೇಗ ಸೆಳೆದು ಬಿಡುತ್ತದೆ. ಟಬೂಬಿಯಾ ಎಂದರೆ ಎಲ್ಲರನ್ನೂ ಆಕರ್ಷಿಸುವ ಸುಂದರ ಮರ. ಈಗ ಎಲ್ಲೆಲ್ಲೂ ಇದರ ಕಾರುಬಾರು. ಬಿಗ್ನೋನೇಸಿಯಾ ಕುಟುಂಬಕ್ಕೆ ಸೇರಿರುವ ಈ ಸಸ್ಯ ಮೆಕ್ಸಿಕೋ ಮೂಲದಿಂದ ಬಂದಿದೆಯಂತೆ. ಈ ಸಸ್ಯವನ್ನು ನಮ್ಮಲ್ಲೆಲ್ಲ ಕಹಳೆ ಮರಗಳು ಅಂತ ಕರೆಯುತ್ತೇವೆ. ಇದಕ್ಕೆ ಕಾರಣವೂ ಇದೆ. ಈ ಮರದಲ್ಲಿ ಮೂವತ್ತರಿಂದ ಐವತ್ತಕ್ಕೂ ತುತ್ತೂರಿ ಮಾದರಿಯ ಕಹಳೆ ಆಕಾರದ ಹೂಗೊಚ್ಚವನ್ನು ಹೊಂದಿರುತ್ತದೆ. ತನ್ನೆಲ್ಲ ಎಲೆಗಳನ್ನು ಉದುರಿಸಿಕೊಂಡು ಪ್ರಕೃತಿಯ ನಡುವೆ ಸ್ವರ್ಣಕನ್ನಿಕೆಯಂತೆ ನಿಂತು ಬಿಟ್ಟಿರುತ್ತದೆ. ಎಲೆಗಳನ್ನು ಉದುರಿಸಿಕೊಂಡು ಹೂ ಬಿಟ್ಟಾಗ ಕಣ್ಣಿಗಂತೂ ಹಬ್ಬವೇ ಹಬ್ಬ. ಹೂವಿನ ಮಕರಂದಕ್ಕೆ ದುಂಬಿಗಳು, ಜೇನುಹುಳುಗಳು, ಪಕ್ಷಿಗಳು ಬಹಳ ಆಕರ್ಷಿತವಾಗಿ ಬಿಡುತ್ತವೆ. ಇದರ ಬೀಜಗಳು ಬಲಿತಾಗ ತನ್ನಷ್ಟಕ್ಕೆ ತಾನೇ ಸಿಡಿದು ಗಾಳಿಯ ಮೂಲಕ ಪ್ರಸಾರವಾಗುವ ಗುಣವನ್ನು ಹೊಂದಿದೆ. ಈ ಪರಿಸರದ ಬೆಡಗಿ ತಬೂಬಿಯಾ ಹಳದಿ, ಗುಲಾಬಿ, ಬಿಳಿ ಬಣ್ಣದ ಹೂಗಳಲ್ಲಿಯೂ ಸುಂದರವಾಗಿ ಕಾಣುತ್ತದೆ. ಈ ತಬೂಬಿಯಾ ಜಾತಿಯ ಕೆಲವು ಸಸ್ಯಗಳಲ್ಲಿ ಅನಿಮಿಯಾ, ಜ್ವರ, ಶಿಲೀಂಧ್ರನಾಶಕಗಳಾಗಿ ಪರಿಣಾಮಕಾರಿಯಾಗಿ ಬೀರುತ್ತದೆಯಂತೆ ಹಾಗೂ ಬ್ಯಾಕ್ಟೀರಿಯಾ ವಿರುದ್ಧ ಸೆಣಸಾಡುವ ಶಕ್ತಿ ಇದೆ ಅಂತ ಆಯುರ್ವೇದ ಪಂಡಿತರು ಹೇಳುತ್ತಾರೆ. ಒಟ್ಟಿನಲ್ಲಿ ಉದ್ಯಾನವನದ ಸೊಗಸನ್ನು ಹೆಚ್ಚಿಸಲು ನಿಮ್ಮ ಮನೆಯ ಮುಂದೆ ನೆಡಲು ಬಹಳಷ್ಟು ಸೂಕ್ತವಾದ ಮರವಾಗಿದೆ. ಸುಲಭವಾಗಿ ಸಿಗುವ ಇದರ ಬೀಜಗಳನ್ನು ಸಂಗ್ರಹಿಸಿ ಅಥವಾ ಗೂಟಿ ಪದ್ಧತಿಯ ಮೂಲಕ ಸಸ್ಯಾಭಿವೃದ್ಧಿ ಮಾಡಬಹುದು. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದೆಂದುಕೊಂಡಿರುವೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತದೊಂದಿಗೆ ಬರುವೆ. ನಮಸ್ಕಾರಗಳು.